ಹೇಳೈತಿ.
ನೀ ಬಂದ್ ಬಾಳ ದಿನ ಆತು, ಊರ್ಗ್ ಹೋಗಲ್ಲ ನೀ?
ಯತಿ, ಏನ್ ಮಾತಾಡಕತ್ತೀನಿ? ನಾನ್ ನಿಮ್ ಮನೆಗೆ ಇರ್ಬಾರ್ದನ?
ಇರ್ಬೋದು, ಆದ್ರೆ ಇಷ್ಟು ದಿನ ಇರ್ಬಾರ್ದು.
ಮತ್ ಇಷ್ಟು ದಿನ ನಿಮ್ ಮಗಳು ನಮ್ಮ ಮನೆಗೆ ಇದ್ಲಲ್ಲ, ನಾ ಏನಾರ ಅಂದಿನೇನ?
ಏನಂತ ಮಾತಾಡ್ತೇಳಿ? ಅದ ಆಕಿದ ಅತ್ತಿ ಮನಿ.
ಮತ್ ಇದೇನ್ ನಮ್ ತಾತನ ಮನೇನು? ಇದು ನಮ್ಮ ಅತ್ತೆ ಮನಿನ? ಹಾ, ಇಲ್ಲಿ ಕಿಡ್ಡು ಜೊತೆಗೆ ಹೊರಗಡೆ ಬಂದಿದ್ನೆ.
ಏ ಯಾರಣ್ಣ, ತಂಗಿಯನ? ನಾ ಮಾತಾಡ್ತೀನಿ, ನೀನ್ ಸ್ಟಾರ್ಟ್ ಮಾಡು.
ನನಗ್ ಗೊತ್ತು ತಗ, ನೀ ಆ ನಾಯಿ ಜೊತೆಗಿನ ತಿರ್ಗಾಡಕತ್ತಿದ್ದಿ. ಊರಾಗ ಯಾರ್ಯಾರ ಸಾಯಕತ್ತಾರ, ಅವನಿಗೆ ಮಾತ್ರ ಸಾವ ಬರವಲ್ತ್ ನೋಡು. ಒಟ್ಟಿಗೆ ನನ್ನ ತಿಂತಾನ, ಏನ್ ತಿಂತಾನ? ಆತನ ಏನಾರ ಮನೆಗ್ ಕರ್ಕೊಂಬಂದ್ರ ಕಸಬರಿಗಿಲ್ ಹೊಡ್ದ ಸಾಯಿಸ್ತ್ ನೋಡ್ ನಿನ್ನ.
ಏನ್ ಸ್ಟಾರ್ಟ್ ಮಾಡದೆ?
ಹ್ಮ್, ನಡಿ.
ಅಣ್ಣ, ನೀವು ಕೂಡ ಬಂದ್ರ ಬರ್ರಿ, ಊಟ ಮಾಡ್ಕೊಂಡ್ ಹೋಗಂತ್ರಿ.
ಬ್ಯಾಡ ತಗಮ್ಮ, ಮನಿಗ್ ಹೋಗಿ ಊಟ ಮಾಡ್ತಾನ.
ಎಲ್ಲಿ ಬಿಟ್ಟಿ ನೋಡು, ಬೆನ್ ಹತ್ತ ಬಿಟ್ರಿ ಚಂತನ. ಅವನು ಬೆನ್ನ ಹತ್ತ, ನೀನು ಬೆನ್ನ ಹತ್ತು.
ಏ ಬಿಡಂಗಿಲ್ಲಕಿ, ಈಗ ಮೊದಲ ಒದ್ರಾಡಕತ್ತಾಳ, ಎಲ್ಲಿ ಬಿಡ್ತಾಳ? ಕೇಳ್ತೀನಿ ತಡಿ, ಕೇಳಿಸ್ತೀನಿ. ದೀಪ, ಅದೇ ಅಣ್ಣ ಫೋನ್ ಮಾಡಿದ್ದ, ಭಾಳ ದಿನ ಆತ್ ಪಾರ್ಟಿ ಮಾಡಿಲ್ಲ, ಪಾರ್ಟಿಗೆ ಹೋಗುಂಬಾ, ನನ್ನ ಕಡೆನೂ ರೊಕ್ಕಿಲ್ಲ, ನೀನೇ ಪಾರ್ಟಿ ಮಾಡ್ಸನ್ನಾಗತ್ತಿದ್ದ.
ನಿಮ್ಮ ಅಣ್ಣಗಂತೂ ಏನು ಕೆಲ್ಸನೇ ಇಲ್ಲ. ಚಂತನ ಪಾರ್ಟಿನೇ ಮಾಡ್ರಿ, ತಿನ್ನುದು ಉಣ್ಣುದು ಕುಡಿದು ಮಜಾ ಮಾಡ್ರಿ, ಬರ್ರಿ ಮಜಾ ಮಾಡ್ರಿ. ಬೇರೆ ಏನಾರ ಕೆಲ್ಸ ಇದ್ರಲ್ಲ ನಿಮ್ಮ ಅಣ್ಣಗ.
ನಮ್ಮ ಅಣ್ಣ ಅಲ್ಲ ಫೋನ್ ಮಾಡಿದ್ದು, ನಿಮ್ಮ ಅಣ್ಣ.
ಜೀವನದಾಗ ಏನೈತಿ? ತಿನ್ಬೇಕು, ಉಣ್ಬೇಕು, ಕುಡಿಬೇಕು, ಮಜಾ ಮಾಡ್ಬೇಕು. ನೀವೇ ದಿನ ದಿನ ಮಾಡ್ತೀರೇನು? ಹೋಗ್ ಹೋಗಲ್ಲ, ಮನ್ ಕಾಯ್ಕತ್ತಾರ, ಫೋನ್ ಹಚ್ಚ ಹೋಗ.
ಮಕ್ಕನೇನಿ?
ಹಾ, ಎದ್ದಾಳ.
ಹಾ, ಎದ್ದೆ.
ಕಿಚನ್ನಾಗ ಹೋಗ.
ಹಾ, ಬಂದೆ.
ಕಡ್ಡಿ ಪಟ್ನ ಐತೆ ನೋಡಲ್ಲಿ.
ಹಾ, ಐತಿಲ್ಲಿ.
ಹಾ, ಒಂದ್ ಕಡ್ಡಿ ಕೊರಿ.
ಹಾ, ಕೊರಿನ.
ಏನಾರ ಆತನ?
ಏನಾಗಿಲ್ಲ, ಎದಕ್ ಕೊರಿ ಅಂದಿದ್ದಿ?
ಏನಿಲ್ ತಗ, ಗ್ಯಾಸ್ ಆನ್ಯಾಗ ಬಿಟ್ಟು ಬಂದಿದ್ನೆ ಅಂತ ಅನ್ಕೊಂಡಿದ್ನೆ.
ಅಂದ್ರೆ ಹೆಂಗೆ ಗೊತ್ತಾ? ಅವ್ರ ಜೊತೆ ಜಗಳಾಡ್ದಾಗ ಅನ್ಸತ್ತೆ, ಈ ಮನುಷ್ಯನ್ ಜೊತೆ ಒಂದ್ ನಿಮಿಷನೂ ಇರೋಕ್ಕಾಗೋದಿಲ್ಲ ಅಂತ ಹೇಳಿ. ಅದೇ ಎಲ್ಲ ಸಮಾಧಾನ ಆದ್ಮೇಲೆ ಅನ್ಸತ್ತೆ, ಇವ್ರನ್ ಬಿಟ್ಟು ಒಂದ್ ನಿಮಿಷನೂ ಇರೋಕ್ಕಾಗೋದಿಲ್ಲ ಅಂತ ಹೇಳಿ. ಯಾಕೆ ಹಿಂಗೆ?
ನಡಿ, ಎಷ್ಟೊತ್ತು ಮಾಡ್ತಿ?
ನೀ ನನಗೆ ಇಷ್ಟೊಂದು ನಡಕ್ ಬರ್ತ ನೋಡ್.
ಚಂದಾಗ ನಕ್ಕೋತಿರು. ಎಲ್ಲಿ ಹೋದಲ್ಲಿ ಬಂದಲ್ಲಿ ಮಾರಿ ಗಂಟು ಹಾಕಿಬಿಟ್ಟಿರ್ತೀಯಲ್ಲ, ಒಂದ್ ಸ್ವಲ್ಪ ಹಳ್ಳ ಅನ್ಸು, ನಕ್ಕೋತಿರ್ಬೇಕು ಯಾವಾಗ್ಲೂ. ಹಾ, ನಡಿ, ಚಂದದಿ.
ಸರಿ, ನಾ ಹೊಡಿತೀನಿ.
ಆರಾಮದಿರಿ ಇಲ್ಲ?
ಆರಾಮದೇನೋ ನಾ.
ಚಾ ಮಾಡ್ಕೊಂಬರಂತ ತಕೋ. ವೈನಿ ಎಲ್ಲಿ ಹೋಗ್ಯಾಳ? ದವಾಖಾನಿಗೆ ಹೋಗ್ಯಾಳ, ಆರಾಮಿಲ್ಲಲ್ಲ ಅದಕ್ಕೆ.
ದವಾಖಾನಿಗೆ ಹೋಗ್ಯಾಳ? ಏನಾಗೈತಿ? ಏನಾಗೈತನ?
ಇವ್ರಿಗೆ ಏನಾಗೈತಿ? ಸುಮ್ ಸುಮ್ಮನೆ ನಕ್ಕೋತ ಕಡೆ.
ನೋಡ್ಕೊಂಡ್ ಮಾಡೋಕಿಲ್ಲ ನಾನು. ಹಿಡ್ಕಿ ಹಿಡ್ಕಿ ಅದಕ್ಕೆ ಕೊಟ್ಟಿರೋದನ್ನ.
ಏನಾಗೈತಿ? ಏನಂದ್ರ ಡಾಕ್ಟ್ರ್? ಏ, ಚಾ ಕೊಡೋರಿಗೆ.
ಬಿಸಿ ಬಿಸಿ ಚಾ ತೋರ್ ತೋರ್ ತೋರ್.
ನಾ ಕರಿಚೆ ಕೊಡಲ್ಲ, ಬೇಚೆ ಕುಡಿದೆ. ಇನ್ನೊಂದ್ಸಲ ಬರ್ತೀವಿ, ಬೇಚ ಮಾಡ್ರಿ ಬಾ. ಆನ್ ಬಂಗಾರಿಮ್ಮ, ಆನ್ ಬಂಗಾರಿಮ್ಮ, ಆನ್ ಬಂಗಾರಿಮ್ಮ, ಆನ್ ಆನ್ ಆನ್. ಪಾಪ ಬಂದ ನೋಡು ಪಾಪ. ನನ್ನ ಫ್ರೆಂಡ್, ನಿಮ್ ಪಾಪು ಎಷ್ಟು ಕ್ಯೂಟ್ ಐತಲ್ಲ, ನನಗೂ ನಿಮ್ಮಂತದೇ ಪಾಪು ಬೇಕು ನೋಡ ಅನ್ನಕತ್ತಿದ್ಲು ಅಣ್ಣ.
ಹೌದಾ? ಕರ್ಸ್ ಮತ್ ಮನೆಗೆ. ಕರ್ಸು, ಮನಿಗೆ ಬಂದು ಪಾಪು ನೋಡ್ಕೊಂಡು ಹೋಗ್ಲಿ ಅಂತ ಅಂದ್ಯಾನ.
ಲೇ ಹುಚ್ಚ ನನ್ ಮಗನೇ, ಅಡಿಗೆ ರೆಡಿ ಆಗೈತಿ, ಊಟ ಮಾಡ್ಬಾ ಬಂದ್.
ಬೇವ, ಆಕಿಗೆ ಹೇಳ್ತಿಲ್ಲ ನೀನ ಸರಿಯಾಗಿ ಮಾತಾಡಂತಂದೇಳ, ಇಲ್ಲಾಂದ್ರ ಪಡ್ಡನಂಗ್ ಬಿಡ್ತ ನೋಡ ಆಕಿಗೆ.
ಏನೇ, ಅಣ್ಣಗ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಾಗಲ್ಲನ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ.
ಅರೆ ನನ್ ಮುದ್ದಿನ ಅಣ್ಣ, ಬಾ ಊಟ ಮಾಡ್ ಬಾ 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 ಬಾ. ಇವಾಗ ಕರೆಕ್ಟ್ ಐತಾ ಮಮ್ಮಿ?
ಬರೀ ನನ್ ಬರ್ತಡೇನೆ ಮಾಡ್ತೀರಿ ಪ್ರತಿ ವರ್ಷ, ನಿಮ್ ಬರ್ತಡೇ ಯಾಕೆ ಮಾಡ್ಕೇನಲ್ಲ? ನಿಮ್ ಡೇಟ್ ಆಫ್ ಬರ್ತಾರ ಹೇಳ್ರಿ, ನಾನಾರ ಆಚರಿಸ್ತೀನಿ.
ಅದ ಅವ್ನ್ ಕೇಳಿದ್ರ ಡೇಟ ಗೊತ್ತಿಲ್ಲ ನನಗೆ ಅಂತ, ಅದಕ್ಕ ಸುಮ್ಮನೆ ಆಗ್ಬಿಟ್ಟಿ ನಾನು.
ನಿಂಗ್ ಕೇಳೋದ್ ಗೊತ್ತಿಲ್ಲ, ನಾನಾರ ಕೇಳ್ತೀನಿ ಬಾ. ಅಲ್ಲತ್ತಿ, ನಿನ್ ಮಗ ಯಾವಾಗ ಹುಟ್ಟಿದ್ನ?
ಭಾರತ ದಿನ ಹುಟ್ಟ್ಯಾನ.
ಯಾವ ವರ್ಷ ಅದು?
ಇಂದಿರಾ ಗಾಂಧಿ ಮುಖ್ಯಮಂತ್ರಿ ಇದ್ಲ ಅವಾಗ, ನಮ್ ಗಂಗಾವತಿಗ್ ಬಂದೋಗಿದ್ಲ, ಅವಾಗ ಹುಟ್ಟ್ಯಾನ ನೋಡ.
ಇಂದಿರಾ ಗಾಂಧಿ ಯಾವಾಗ ಬಂದೋಗಿದ್ಲು?
ನನ್ನ ಹಿರೇ ಮಗ 4 ವರ್ಷ ಅವಾಗ ಬಂದೋಗಿದ್ದೆ.
ನಡಿ ನಡಿ, ನಿಮ್ ಜನ್ದ ನಿಮ್ ಬರ್ತಡೇ ಆಗಲ್ಲ ನಡಿ.
ಸಾವಿರ ರೂಪಾಯಿ ಇಟ್ಟಿದ್ನಲ್ಲ ಇಲ್ಲಿ?
ಕೇಳಿಸ್ತಾ ಇಲ್ಲ.
2000 ರೂಪಾಯಿ ಇಟ್ಟಿದ್ನಲ್ಲ ಎಲ್ಲಿ?
ಹಾ, ಈ ಪರ್ಸು ನಿಂದೆ.
ಪರ್ಸಲ್ಲಿ 2000 ರೂಪಾಯಿ ಇಟ್ಟಿದ್ನಲ್ಲ, 2000 ಎಲ್ಲಿ?
ಕೇಳಿಸ್ತಾ ರೀ.
ಸುಮ್ನೆ ಡೌ ಮಾಡ್ತಾ ಇದೀಯಾ?
ನೀವು ಸತ್ಯವಾಗ್ಲೂ ಕೇಳಿಸ್ತಾ ಇಲ್ಲ. ಬೇಕಾದ್ರೆ ನೀವು ಬಂದು ಇಲ್ಲಿ ಕುತ್ಕೊಂಡ್ ಕೇಳಿ.
ಎದೇಳ ಮೇಲೆ ಹೇಳು.
ನೈಟು 2 ಗಂಟೆಗೆ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಯಾರದು?
ಕೇಳಿಸ್ಲಿಲ್ಲ.
ನೈಟು 2 ಗಂಟೆಗೆ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಯಾರದು?
ಕೇಳಿಸ್ತಾ ಅಲ್ವೇ? ನೀನ್ ಹೇಳಿದ್ ಕರೆಕ್ಟು. ಇಲ್ಲಿ ಕುತ್ಕೊಂಡ್ರೆ ಏನು ಕೇಳಿಸ್ತಾ ಇಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಹ್ಮ್.
ಕೂದ್ಲ ಇರಂಗಿಲ್ಲ. ಮತ್ ಗಂಡ ಚಂದಿದ್ದಂದ್ರ ಹೆಂಡತಿ ಡುಮ್ಮೆ ಆಗಿರ್ತಾಳ. ಗಂಡ ಹೆಂಡತಿ ಇಬ್ರು ಫಿಟ್ ಆಗಿದ್ರಂದ್ರ ಅಲ್ಲಿ ಜಗಳ ಜಗಳ. ನಿಜ ಅಲ್ರಿ ಇದು? ಮತ್ ಇದ್ ನಿಮ್ ಮನ್ಯಾಗ ಅಷ್ಟ ಪ್ರಾಬ್ಲಮ್ ಇಲ್ಲ, ಎಲ್ಲಾರ ಮನ್ಯಾಗ ಪ್ರಾಬ್ಲಮ್ ಇದ್ದದ್ದ. ಎಲ್ಲಾರ ಮನಿ ದೋಸೆನೂ ತೂತ.
ಇಲ್ಲಿ.
ಈ ಕಟ್ಟಿರೋ ಮನೆ ಯಾಕೆ ನಿಮ್ಮ ಅಮ್ಮನ ಹೆಸ್ರಾಗ್ ಮಾಡಿದೀರಾ?
ಏನಿಲ್ಲ ಕಣೆ, ಅವ್ರ ಕೊನೆಗಾಲದಲ್ಲಿ ನನ್ನ ಹೆಂಡತಿ ಮಾತ್ ಕೇಳ್ಕೊಂಡು ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಾರ್ದು ಅಂತ.
ಹಂಗಾದ್ರೆ ಲೋನ್ ಮಾತ್ರ ಯಾಕೆ ನನ್ನ ಹೆಸ್ರಾಗ್ ಮಾಡಿದೀರಾ?
ಅದೇನಂದ್ರೆ, ನೀನು ಬೇರೆಯವ್ರ ಮಾತ್ ಕೇಳ್ಕೊಂಡು ಮಧ್ಯದಲ್ಲಿ ನನ್ನನ್ ಬಿಟ್ಟು ಹೋಗ್ಬಾರ್ದು ಅಂತ.
ಮನೆಯಿಂದ ಬಂದು ತುಂಬಾ ಸುಸ್ತಾಯ್ತಪ್ಪ.
ಛೇ, ಮನೇಲಿದ್ರೆ ನೆಮ್ಮದಿ ಆಗಿರಕ್ಕೂ ಬಿಡಲ್ಲ ಅವ್ರು.
ಸುಮ್ನೆ ಹೋದ್ರೆ ಸರಿ ಈಗ.
ಏನಾಯ್ತಪ್ಪ?
ಇವಳಿದ್ರೆ ಭಾನುವಾರ ಹೆಂಗ್ ನೆಮ್ಮದಿ ಆಗಿರತ್ ಕಂದ?
ಹೆಂಗೆ ಅಂತ ನನಗೆ ಗೊತ್ತಿದ್ರೆ ನಾನು ಯಾಕೆ ಭಾನುವಾರ ಟ್ಯೂಷನ್ ಇದೆ ಅಂತ ಸುಳ್ಳು ಹೇಳಿ ಹೋಗ್ತಿದ್ದೆ?
ನಾನು ಆಫೀಸಿಗೆ ಹೋಗ್ತೀನಿ ಕಂದ ಭಾನುವಾರ.
ರೀ, ನನ್ ಡೈಮಂಡ್ ನೆಕ್ಲೆಸ್ ಏನಾದ್ರು ನೋಡಿದ್ರಾ?
ಇಲ್ವಲ್ಲ, ನಾನು ನೋಡಿಲ್ಲ.
ಕೊಡ್ಸಿದ್ರೆ ತಾನೆ ನೋಡಕ್ಕೆ.
ಅಮ್ಮ, ಒಂದ್ ನಿಮಿಷ.
ಏನು?
ಅಪ್ಪ ನೆಮ್ಮದಿ ಎಲ್ಲಾದ್ರೂ ನೋಡಿದ್ಯಾ?
ಇಲ್ಲ.
ಕೊಟ್ಟಿದ್ರೆ ತಾನೇ ನೋಡಕ್ಕೆ.
ಮದ್ವೆ ಆದ ಹೊಸರಲ್ಲಿ ನೀವು ನನ್ನ ಮನೆ ಕರ್ಕೊಂಡ್ ಬಂದ್ರಲ್ಲ, ಅವಾಗ ನಿಮ್ಗೆ ಏನ್ ಅನಿಸ್ತು ರೀ?
ಛೇ, ಇದನ್ ಮಿಸ್ ಆಗ್ತನ್ಬಿಟ್ಟೆ, ಈಗ ವಾಪಸ್ ಕೊಡಕ್ಕೂ ಆಗಲ್ಲ.
ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ಫನ್ನಿ ವಿಡಿಯೋಸ್ನ ನಿಮಗೆ ತೋರಿಸಿ ನಗ್ಸೋಕ್ಕೆ ನಾವು ತುಂಬಾ ಪ್ರಯತ್ನ ಪಡ್ತೀವಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದ. I love you, take care, bye.